ರಂಗಭೂಮಿಯ ಸಾಮಾಜಿಕ ಪೌರಾಣಿಕ ನಾಟಕಗಳು ಜನರಿಗೆ ಮನೋರಂಜನೆ ಜತೆಗೆ ಜೀವಂತ ಕಲೆಗಳನ್ನು ಪ್ರದರ್ಶನ ಮಾಡಿಸುತ್ತವೆ ಎಂದು ನಗರಸಭೆಯ ಮಾಜಿ ಉಪಾಧ್ಯಕ್ಷ ಹೊಸಳ್ಳಿ ಶಂಕರಗೌಡ ಹೇಳಿದರು ಅವರು ಗಂಗಾವತಿ ನಗರದ ಬನ್ನಿಗಿಡದ ಕ್ಯಾಂಪ್ನ ಶ್ರೀ ಚನ್ನಬಸವ ಸ್ವಾಮಿ ಕಲಾಮಂದಿರದಲ್ಲಿ ನಾಲತವಾಡದ ಶ್ರೀ ವೀರೇಶ್ವರ ನಾಟಕ ಸಂಘದ ವತಿಯಿಂದ ಆಯೋಜಿಸಿರುವ ಎಸ್ ಎಸ್ ಜೋಶಿ ಶೆಟ್ಟಿಯ ಚೆಲ್ಲಾ ಸಂಗವನ ಹಾರಾಟ ನಾಟಕ ಪ್ರದರ್ಶನಕ್ಕೆ ಚಾಲನೆ ನೀಡಿ ಕಲಾವಿದರನ್ನು ಸನ್ಮಾನಿಸಿ ಮಾತನಾಡಿದರು ನಗರದಲ್ಲಿ ಪ್ರತಿವರ್ಷ ನಾಟಕ ಪ್ರದರ್ಶನದ ಶಿಬಿರ ನಡೆಯುವ ಕಾರಣ ಶ್ರೀ ಚನ್ನಬಸವ ಸ್ವಾಮಿ ಕಲಾಮಂದಿರ ನಿರ್ಮಿಸಲಾಗಿದ್ದು ಜನರು ಸಹ ನಾಟಕ ಕಲೆಗೆ ಪ್ರೋತ್ಸಾಹಿಸಬೇಕು ಟಿವಿ ಮೊಬೈಲ್ ಸೇರಿ ಡಿಜಿಟಲ್ ಯುಗದಲ್ಲಿಯೂ ನಾಟಕಗಳನ್ನು ಕನ್ನಡದ ಪ್ರೇಕ್ಷಕರು ಪ್ರೋತ್ಸಾಹಿಸುತ್ತಿದ್ದು ನೂರಾರು ನಾಟಕ ಕಂಪನಿಗಳು ಸಾವಿರಾರು ಕಲಾವಿದರಿಗೆ ರಂಗಭೂಮಿ ಆಶ್ರಯ ನೀಡಿದೆ ಎಂದರು ರೇವಣಸಿದ್ದೆಯ ತಾತ ಮಾತನಾಡಿ ನಾಟಕ ನೋಡುವ ಮೂಲಕ ಜನರು ಪ್ರೋತ್ಸಾಹಿಸುವಂತೆ ಮನವಿ ಮಾಡಿದರು ರಂಗಭೂಮಿ ಹಿರಿಯ ಕಲಾವಿದರಾದ ಸಿದ್ದು ನಾಲತವಾಡ ಹಾಗೂ ನಾಟಕ ರಚನೆಕಾರರು ಮತ್ತು ಕಲಾವಿದರಾದ ಬಸವರಾಜ ಪಂಚಗಲ್ ಹಾಗೂ ಸ್ವಪ್ನ ಬಿಜಾಪುರ ಇವರನ್ನು ಸನ್ಮಾನಿಸಲಾಯಿತು ಈ ಸಂದರ್ಭದಲ್ಲಿ ಕರ್ನಾಟಕ ಮಾಧ್ಯಮ ಅಕಾಡೆಮಿ ಸದಸ್ಯ ಕೆ ನಿಂಗಜ್ಜ ಕಲಾವಿದೆ ಸ್ವಪ್ನ ವಿಜಾಪುರ ಹೊಸಳ್ಳಿ ಶಂಕ್ರಗೌಡ ಸರ್ವೇಶ ಮಾಂತಗೊಂಡ ರೇವಣಸಿದ್ದೆಯ ತಾತ ರೇಣುಕನಗೌಡ ವಿರೂಪಾಕ್ಷೇಯ ಗೊಂಡಬಾಳ ಸುರೇಶ ಸೇರಿ ಅನೇಕರಿದ್ದರು ಸಂತೋಷದ ದಿನ ಸಡಗರದ ದಿನ ವೈಭವದ ದಿನ ಯಾಕಂದರೆ ನಮ್ಮೆಲ್ಲರ ಆತ್ಮೀಯರಾಗಿರ್ತಕ್ಕಂಥ ಸಿದ್ದುನಾಥರು ಬಂದು ಕಲಾ ಸೇವೆಯನ್ನು ಮಾಡಲಿಕ್ಕೆ ಉತ್ತಮೋತ್ತಮ ಕಲಾತಂತ್ರವನ್ನು ಕರ್ಕೊಂಡು ಬಂದು ಒಳ್ಳೆ ಹೆಸರಾಂತ ನಾಟಕ ಕೆಂಗು ಹಸುರಾಜ್ ಜೈಗಳು ಅಂತ ತಮ್ಮ ಜೀವನವನ್ನೇ ಇದಕ್ಕೆ ಮುಳುಪಾಗಿಟ್ಟಂಥವ್ರು ನಮ್ಮ ಸ್ವಪ್ನಾ ಅವರು ಇನ್ನೂ ಅನೇಕ ಒಳ್ಳೆ ಖ್ಯಾಶಿಯೋ ಸಂಗೀತ ಬಳಗ ನಟ ನಟಿಯರು ಈ ಎಲ್ಲ ಬಳಗವನ್ನು ಹೋಗಿಕೊಂಡು ಬಂದು ನೂರಾರು ಕೃಷ್ಣಗಳನ್ನು ನೂರಾರು ನೋವುಗಳನ್ನು ತಾನು ನಂಗಿ ಇವತ್ತು ನನ್ನೂರು ನನ್ನ ಗ್ರಾಮ ನನ್ನ ಪಟ್ಟಣ ಗಂಗಾವತಿ ಅಂತ ಅಭಿಮಾನದಿಂದ ಬಂದಂಥ ಅವನಿಗೆ ನಾವೆಲ್ಲ ಸಹಾಯ ಇಲ್ಲ ಇರಲಿಲ್ಲ ಸಹಕಾರ ತನು ಮನ ಏನೆಲ್ಲವನ್ನು ಆಶೀರ್ವಾದ ಮಾಡಿ ಧನ ಸಹಾಯ ಮಾಡಿ ಸಾಕಾಗಿದ್ದೆ ಅಂತ ನಮ್ಮ ಈ ಒಂದು ವೇದಿಕೆಯಲ್ಲಿ நான பிரச்சாரி இதை கலாவர சன்மானு அந்த முக்கியாக பத்திரிகா மாதம சத நம்ம லிங்கராஜ் நிங்கோஜியூரினா ரங்கபூமி ஆகிறேன் அது ஊடாக மாதாடது மாதிரி இருக்கு ಶಕ್ತಿ ಚೂಪಿಸ್ತಾ ಅಂತ ಹೇಳಿ ಮಾಡಿ ರಂಗಭೂಮಿಯನ್ನು ಕಟ್ಟಿಸುತ್ತಾರಂಥ ನನ್ನ ಗಡಿಯ ಕೈಗೊಳ್ಳಲು ಮತ್ತು ಇದರ ಜೊತೆಗೆ ನಮ್ಮ ಊರಿನಲ್ಲಿ ಶಾಂತಿ ಮೂರ್ತಿಗಳಾಗಿ ಮಂತ್ರಿಗಳಾದವರು ಯಾವುದೇ ಜಗಳ ಇಲ್ಲ ಜಂಟಿ ಇಲ್ಲ ಯಾವುದೇ ಖುಂಗಿಗೆ ಪ್ರೋತ್ಸಾಹ ಕೊಡದಂತೆ ಎಲ್ಲ ಸರ್ವ ಸಮಾಜದವರನ್ನ ಪ್ರೀತಿಯಿಂದ ಕಂಡಂತ ನಮ್ಮ ಸಹೋದರ ಮಲ್ಲಿಕಾರ್ಜುನ್ ನಾಗ ಮಾತುಕೊಂಡ ಸರ್ವೇಶ್ ಅವರ ಚಿರಂಜೀವಿಗಳಿಗೂ ಕೂಡ ಶರಣುಗಳನ್ನ ಚಪ್ಪರೆಯನ್ನು ಹೇಳ್ತಾ ಅದರಂತೆ ನಮ್ಮ ಲೇಖಕರು ನೋಡು ಅವರು ಕೂಡ ನಮ್ಮ ಮಾಜಿ ಅಧ್ಯಕ್ಷರು ಜನ ಇವರು ಕೂಡ ಇನ್ನೂ ಅನೇಕ ಜನ ನಮ್ಮ ಸ್ವಾಮೀಜಿಯವರು ಎಲ್ಲಿ ಸಿದ್ಧರನ್ನು ಅಲ್ಲಿ ಹೋಗಿ ಬರ್ತಾರೆ ಇವರೆಲ್ಲ ಇನ್ನೂ ಅನೇಕ ಮಾತ್ರ ಇದೆ ನಮ್ಮೆಲ್ಲರಿಗೆ ದೈವ ಶ್ರೀ ಚನ್ನಬಸವಲ್ಲಿ ಮತ್ತು ದೇವತೆಯಾದ ದುರ್ಗಾ ಪರಮೇಶ್ವರಿಯಲ್ಲಿ ನಮಸ್ಕಾರ ಮಾಡ್ತಾರೆ ಇವತ್ತು ನಮ್ಮ ಗಂಗಾವತಿ ನಗರಕ್ಕೆ ಗಂಗಾವತಿಯ ಮಗನದ್ದೇ ಖ್ಯಾತ ಆಗಿರ್ತಕ್ಕಂಥ ಸಿದ್ದು ನಾರವರು ಬಂದಿದ್ದಾರೆ ವೀರೇಶ್ವರ ನಾಟಕ ಸಂಘ ನಾಲ್ಕು ಇಲ್ಲಿ ನಾಟಕ ಕ್ಯಾಂಪ್ ಹಾಕಿದ್ದಾರೆ ಪ್ರತಿ ಎರಡು ಮೂರು ವರ್ಷದವರು ಬಂದಿರಲಿಲ್ಲ ಈ ಬಂದಿದ್ದಾರೆ ನಮ್ಮ ಗಂಗಾವತಿ ನಗರದ ನಾಟಕ ಪ್ರೇಮಿಗಳನ್ನೇ ಕ್ಯಾಪ್ ಹಾಕಿರ್ತಕ್ಕಂಥ ನಮ್ಮ ಒತ್ತಡ ಸೆಂಟ್ರಿಗೊಬ್ಬರು ರೇಮೇನವರು ಪ್ರತಿ ನಮ್ಮ ಸರ್ವೇಶ್ವರ ಉಪಚ್ರಯವರು ಇಲ್ಲೇ ಇದ್ದಾರೆ ಎಲ್ಲ ನಮ್ಮ ಕಲಾ ಪ್ರೇಕ್ಷಕರಲ್ಲಿ ನನ್ನ ಇಷ್ಟೇ ಗಂಗಾವತಿ ಇಲ್ಲಿ ಬಂದಿರತಕ್ಕಂಥ ಯಾವುದೇ ರಂಗಭೂಮಿ ಕಲಾವಿದನ ಬೇರೆ ಬೇರೆ ಕ್ಷೇತ್ರಗಳ ಕಲಾವಿದನ ಎಲ್ಲಿಗೂ ಅವರಿಗೆ ನ್ಯಾಯವನ್ನೇ ಕೊಟ್ಟಿದೆ ಅವರ ಮಟ್ಟಿಯಲ್ಲಿ ತುಂಬಿಸತಕ್ಕಂಥ ಕೆಲಸ ಮಾಡಿದೆ ಅವರ ಕೀರ್ತಿಯೆಲ್ಲ ಬೆಳೆಸ್ತಕ್ಕಂಥ ಕೆಲಸವನ್ನು ಗಂಗಾವತಿ ನಗರದ ಎಲ್ಲ ಮಹನೀಯರು ಮಾಡಿದ್ದಾರೆ ಅದರಂತೆ ಇವತ್ತು ಸಿದ್ದುನಾಥ್ ಅವರು ಅಲ್ಲಿ ಜಾಪ್ ಹಾಕಿದ್ದಾರೆ ಅವರ ಪ್ರದರ್ಶನ ನಡೀತಾ ಇದೆ ಅವರಿಗೆ ಕೊಡೋಣ ಎಲ್ಲ ರೀತಿಯ ಪ್ರೋತ್ಸಾಹನ ಮಾಡ್ತಾ ಈ ರಂಗಭೂಮಿ ಉಳಿಬೇಕು ರಂಗಭೂಮಿಯಲ್ಲೇ ನಮ್ಮ ಸಾಹಿತ್ಯ ಕಲೆ ಎಲ್ಲ ಇದೆ ಜೀವಂತ ಕಲೆ ರಂಗಭೂಮಿ ಅದರಂತೆ ಈ ಕಾರ್ಯಕ್ರಮದಲ್ಲಿ ಇವತ್ತು ಈ ಇಬ್ಬರು ಕಾವಿಗಳನ್ನು ನಮ್ಮ ತಾಳಕೋಟೆಯ ಬಸವರಾಜವರು ಬಸವರಾಜ್ ಬಸವರಾಜ್ ಪಂಚಕಲ್ ಕವಿಗಳು அந்தவொரு நம்ம பாகம்கிறார் நம்ம எல்லாம் அவர கட்டிர் தான் நம்ம வீரேஷ்வர நாட்ட சங்கதும் ராஜோத்சவாத சேர்த்து அநேக ரங்கபூமிய பிரசுதி அவர் துறையில் நம்ம எல்லாம் அவரன்ன நம்ம இது சந்திரபி கலாபுத்த முக்கியஸ்திர் தான் செவட்டிய முக்கியஸாக இருக்கூமிய ಅವರು ಮತ್ತು ನಮ್ಮ ಸರ್ವೆ ವೇದಿಕೆ ಮೇಲೆ ಎಲ್ಲರೂ ನಮ್ಮ ರೆಡ್ ಎಲ್ಲರೂ ಕೂಡಿ ಅವರಿಗೆ ಸನ್ಮಾನ ಮಾಡಬೇಕು ಒಂದೊಂದು ನಿಮಿಷ ಒಂದೇ ನಿಮಿಷದಲ್ಲಿ ಈ ರಂಗಭಿಮ ಬಗ್ಗೆ ಮಾತಾಡಬೇಕು ಕೆಲವೊಂದರ ಬಗ್ಗೆ ಆ

ಫೋಟೋ ವರ್ಷದಾಗ ಒಂದೇ ಸಲಕ ಪಟಕನ ಪುಸ್ತಕನ ಪತಕನ ಪಾತ್ರ ಅದಕ್ಕಾಗಿ ಇದಕ್ಕೆ ಮೆರವಣಿಗೆ ಇಟ್ಕೊಂಡಿವಿ ಬಂದೋಳಿಗೆ ಚುಂಬಾರಿ ಬಾಳೆನ ತುರುಪದೈತಿ ಕಾಶಿತ್ತು ಏನ್ ಹೇಳ್ಬೇಕಂದ್ರೆ ಗೊತ್ತಾಗ್ತಿಲ್ಲ ಯಾಕಂದ್ರೆ ಗಂಗಾವತಿ ಪ್ರತಿಯೊಬ್ರು ಮನೆ ಮಗಳು ನಾನು ಆಲ್ರೆಡಿ ಆಗ್ಬಿಟ್ಟಿದ್ದೇನೆ ಇದಕ್ಕೆಲ್ಲ ನೀವೇ ಪ್ರೋತ್ಸಾಹ ಮಾಡಿ ಈ ಮಟ್ಟಕ್ಕೆ ಬಂದಿದ್ದೀರಾ ತಗೋಕೊಂಡು ಬಂದಿದ್ವಿ ಗಂಗಾವತಿಗೆ ಈಗ ಮತ್ತೆ ಬಂದಿದ್ದೀರಿ ನಿಮ್ಮ ಪ್ರೋತ್ಸಾಹ ಆಶೀರ್ವಾದ ನಿಮ್ಮ ಪ್ರಚಾರ ಸದಾ ನಮ್ಮೊಂದಿಗೆ ಇದ್ದೇ ಇರುತ್ತೆ ಹಾಗೆ ನೀವು ಪ್ರಚಾರ ಮಾಡೋದ್ರಲ್ಲಿ ನೀವು ಕೈ ಎತ್ತೀರ ಅನ್ನೋದು ನನ್ನ ನಂಬಿಕೆ ಇದೆ ಭತ್ತದ ನಾಡಿನ ಅನ್ನವನ್ನು ಈ ನಿಮ್ಮ ಮನೆ ಮಗಳು ಸ್ವಪ್ನ ಬಿಜಾಪುರ ಕಡೆಯಿಂದ ನಿಮ್ಗೆ ನಮಸ್ಕಾರಗಳು ಅದೇ ದಯವಿಟ್ಟು ಈ ತಂಡಕ್ಕೆ ಬಂದು ವೀರೇಶ್ವರ ನಾಟಕ ಸಂಘಕ್ಕೆ ಮಾನಕಾಗಿ ಸಂಚಾಲಕರಿಗೆ ತಮ್ಮ ಸಹ ಹೃದಯದಿಂದ ಶರಣೇಗೌಡರಾಗಿರ್ಬೋದು ತಾತ್ನವರಾಗಿರ್ಬೋದು ಕೆಲವೊಬ್ಬರ ವ್ಯಕ್ತಿಗಳನ್ನ ಹೆಸರು ಗೊತ್ತಿಲ್ಲ ದಯವಿಟ್ಟು ಕ್ಷಮಿಸಿ ಅವರೆಲ್ಲರೂ ಮುಖಾಂತರವಾಗಿ ಇವತ್ತು ಪಂಚಕಾಲ್ ಬಸವರಾಜ್ಗೆ ಸನ್ಮಾನ ಹಾಗೂ ಸಿದ್ದು ಸನ್ಮಾನ ಮಾಡಿದ್ರು ಈ ಪ್ರೋತ್ಸಾಹ ಕೊಡುವ ಉಸಿರು ಇರೋವರೆಗೂ ಪ್ರತಿಯೊಬ್ಬ ಯಾವ

ನಾನಂತೂ ಈ ಊರಿಗೆ ಭಾಳ ಹಳವ ಸುಮಾರು ದಿನಗಳಿಂದ ಇಲ್ಲಿಗೆ ಬರ್ತಾ ಇದ್ದೀನಿ ಕೇಳ್ ಮಾಡಿದ್ದೀನಿ ತಪ್ಪತಿ ನಾಟಕಕ್ಕೆ ಯಾವಾಗಲೂ ಕಂಡು ಪಾತ್ರ ಮಾಡಿದ್ದೀನಿ ಅದು ಮಾಡಬೇಕಾದ್ರೆ ನಾವು ನಿಜವಾಗಲೂ ಕರ್ನಾಟಕದಲ್ಲಿ ಇವತ್ತು ದಿವಸ ಯಾವುದೇ ಊರಿಗೆ ಹೋದರೂ ಎರಡು ಊರನ್ನು ನೆನೆಸ್ತೀನಿ ನಾನು ಒಂದು ಗಂಗಾವತಿ ಒಂದು ಬುದ್ಧನ ಊರಂತ ಅದೇ ಸಂಪೂರ್ಣ ಹೆಚ್ಚಿನ ನಿಜವಾಗಲು ನಂಬುದು ನನಗೆ ಪರಿಚಯ ಹೆಚ್ಚಿನ ಇದ್ದಿದ್ದ ಪರಿಚಯ ಇದೆಲ್ಲ ಆಗಬೇಕಾದ ತಮ್ಮೆಲ್ಲರ ಆಶೀರ್ವಾದ ಅಂತ ನಾನು ತಿಳ್ಕೊತೀನಿ ಮತ್ತೊಮ್ಮೆ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತೀನಿ ಮಾಡಿಲ್ಲ ಮಾಡಿ ನನಗೆಲ್ಲವೇ ನಾನು ವಿದ್ಯ ಮಕ್ಕಳು ಬೇರೆ ದೊಡ್ಡವಾದವರು ಈಗ ಜೀವನ ಮತ್ತೆ ನಿಮ್ಮ ಓದಿನ ಹಿರಿಂದ ನಾನು ಹೋಗಿ ಬೇಕಾಗಿಲ್ಲ ಯಾಕಂದ್ರೆ ನೀವು ಸರ್ಕಾರದ ಹೋಗಿ ಮಾತಾಡೋದು ಸೂಕ್ತ ನಾನು ನಮ್ಗುತ್ತೆ ಯಾರೂ ನಮ್ಮನ್ನು ಬೇಡಿಕೆ ಮೇಲೆ ಗೌರವಿಸಿದಕ್ಕಾಗಿ ಅವರ ತಂಡಕ್ಕೆ ಎಲ್ಲರಿಗೂ ಶಂಕರಗೌಡರ ತಂಡಕ್ಕೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸಿದ್ರ ಜೊತೆಗೆ ಈ ಜೀವಂತ ಕಲೆ ಉಳಿಬೇಕು ಜೀವಂತ ಕಲಾವಿದರು ಬರುತ್ತಬೇಕು ಅಂದ್ರೆ ಅದಕ್ಕೆಲ್ಲ ಅಭಿಮಾನಿ ದೇವರುಗಳು ಹೆಚ್ಚಿನ ಹೆಚ್ಚು ಮಾತನಾಡುವ ತುಂಬಾ ಹೃದಯ ಸಹಕಾರ ಮಾತ್ರ ನಮ್ಮ ಕಲಾವಿದ ಬರುತ್ತೆ ಸಾಧ್ಯ ದಯವಿಟ್ಟು ಪ್ರಚಾರ ಕಾರ್ಯದಲ್ಲಿ ಸಹಕರಿಸಿ ಈ ಜೀವಂತ ಕಲೆಯನ್ನ ಜೀವಂತ ಕಲಾವಿದರನ್ನು ಉಳಿಸಿ ಅಂತ ನಮಗೆ ಕೇಳ್ಕೊಡ್ತಾ ಇದ್ದೀನಿ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸೋದ್ರ ಮೂಲಕ